ರಾಜ್ಯಾದ್ಯಂತ ಹಿಂಗಾರು ಬಿತ್ತನೆಗೆ ಬೀಜ ಯೂರಿಯಾ ಗೊಬ್ಬರ ಕೊರತೆಯಾಗದಂತೆ ಮುಂಚಿತವಾಗಿ ಸಂಗ್ರಹಣೆ ಮಾಡಲು ರಾಜ್ಯ ರೈತ ಸಂಘದಿಂದ ಆಗ್ರಹ. ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಪೂರ್ವ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿದಂತ ಮೆಕ್ಕೆಜೋಳ ಈರುಳ್ಳಿಗೆ ಮೇಲು ಹಾಕಲು ಕೊಪ್ಪಳ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೊರತೆಯಿಂದಾಗಿ ಈಗಾಗಲೇ ಹೆಸರು ಸೇರಿದಂತೆ ಮೆಕ್ಕೆಜೋಳ ಈರುಳ್ಳಿ ಬೆಳೆ ಕೆಂಪಾಗಿ ಸಂಪೂರ್ಣವಾಗಿ ನಾಶವಾಗಿದೆ. ನಾಶವಾದ ಬೆಳೆಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ಆಗ್ರಹಿಸಿದರು. ಇದರ ಜೊತೆಗೆ ಜಿಲ್ಲೆಯಲ್ಲಿ ರೈತರು ಹಿಂಗಾರು ಬಿತ್ತನೆಗಾಗಿ ಭೂಮಿಯನ್ನು ಹದಗೊಳಿಸಿ ಇಟ್ಟಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು, ಸ್ಥಳೀಯ ಶಾಸಕರು, ಸಂಬಂಧಪಟ್ಟಂತ ಕೃಷಿ ಅಧಿಕಾರಿಗಳು ಸೇರಿ ಚರ್ಚೆಯನ್ನು ಮಾಡಿ ಇನ್ನೊಂದು ವಾರದೊಳಗೆ ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಯೂರಿಯಾ ರಸಗೊಬ್ಬರ, ಹಿಂಗಾರು ಬಿತ್ತನೆಗೆ ಕಡಲೆ ಬೀಜ ಮತ್ತು ಜೋಳದ ಬೀಜ, ಇತರೆ ಬೀಜ ಸೇರಿದಂತೆ ಯೂರಿಯಾ ರಸಗೊಬ್ಬರವನ್ನ ಜಿಲ್ಲೆಯಲ್ಲಿ ಮುಂಚಿತವಾಗಿ ಸಂಗ್ರಹಣೆ ಮಾಡಲು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಮತ್ತು ಸ್ಥಳೀಯ ಶಾಸಕರು, ಸಂಬಂಧಪಟ್ಟಂತ ಅಧಿಕಾರಿಗಳು ಜಿಲ್ಲೆಯ ರೈತರು ಯೂರಿಯಾ ರಸಗೊಬ್ಬರ ಬೀಜ ಎಷ್ಟು ಖರೀದಿಸಿದ್ರು ಕೂಡ ಸಿಗುವಂತೆ ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮುಂಚಿತವಾಗಿ ಹಿಂಗಾರು ಬಿತ್ತನೆಗೆ ಯೂರಿಯಾ ಗೊಬ್ಬರ ಬೀಜ ಸಂಗ್ರಹಣೆ ಮಾಡಿ ಇಟ್ಟುಕೊಳ್ಳಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಹಾಗೂ ರೈತ ಮುಖಂಡ ಯಲ್ಲಪ್ಪ ಎಚ್ ಬಾಬಾರ್ ಇವರು ಮುಂಚಿತವಾಗಿ ಕ್ರಮ ಕೈಗೊಳ್ಳಲು ರಾಜ್ಯ ರೈತ ಸಂಘದಿಂದ ಎಚ್ಚರಿಕೆಯನ್ನ ನೀಡಿದರು. ವರದಿ ಪಂಚಯ್ಯ ಹಿರೇಮಠ.
ಯೂರಿಯಾ ಸಂಬಂಧ ಗೊಬ್ಬರ ಗಲಾಟೆ ಅದ. ಗಲಾಟೆ ಅಲ್ರಿ, ರೇಟ್ ಹೆಚ್ಚಿ ಮಾರೋದು, ಹೆಚ್ಚಿ ಮಾರಾಕತ್ತಾರ.
ಹೌದು.
ಯಾವ್ದು ಯಾಕಲ್ಲ ಮತ್ತೆ ತಗೋಬೇಕು.
ರಾಜ್ಯಾದ್ಯಂತ ಈಗಾಗಲೇ ಯೂರಿಯಾ ಗೊಬ್ಬರದ ಸಮಸ್ಯೆ ಉಂಟಾಯ್ತು. 2 ತಿಂಗಳಾಯ್ತು. 2 ತಿಂಗಳದಿಂದನೂ ಗೊಬ್ಬರ ಸಿಗ್ಲಾರ್ಕ ಒಂದು ಮೇಲ್ ಗೊಬ್ಬರ ಹಾಕಕ್ ಇರ್ಲಾರ ಸಿಗ್ಲಾರ್ಕ ಮೆಕ್ಕೆಜೋಳ ಹಾಳಾದವು, ಈರುಳ್ಳಿನ ಹಾಳಾದವು, ಕೆಂಪಾಗಿ ಎಲ್ಲ ಫೇಲಾಗಿ ಹೋಗ್ಬಿಟ್ಟು ಈಗ ಗೊಬ್ಬರಕ್ಕೆ ಅಲ್ದಾಡಿ 2 ತಿಂಗಳಾದ್ರೂ ಇನ್ನೂ ಗೊಬ್ಬರ ಇಲ್ಲ, ಇನ್ನೂವರೆಗೆ ಅದ್ರ ಗೊಬ್ಬರ ಸಿಗ್ತಾ ಇಲ್ಲ ಯೂರಿಯಾ ಗೊಬ್ಬರ. ಶೀಘ್ರದಲ್ಲಿ ಒಂದು ಜಿಲ್ಲಾ ನಮ್ಮ ಉಸ್ತುವಾರಿ ಸಚಿವರಾದ ಏನು ಇವತ್ತು ಶಿವರಾಜ್ ತಂಗಡಿಗೆ ಅವರು ನಮ್ದು ಮುಖ್ಯಮಂತ್ರಿಯಲ್ಲಿ ಒಂದು ಹೋಗಿ ಸಭೆ ಮಾಡಿ ಆ ಒಂದು ಯೂರಿಯಾ ಗೊಬ್ಬರ ಸ್ಟಾಕ್ ಮಾಡ್ಬೇಕು. ಯಾರು ಹೋದ್ರೆ ಒಂದು ಚೀಲ 2 ಚೀಲ ಇಷ್ಟು ದಿನ ಎಲ್ಲೇ ಒಂದು ಲೋಡ್ ಬರ್ತೈತಿ, ರಾತ್ರಿ ರಾತ್ರಲ್ಲಿ ಹೋಗಿ ಮಕ್ಕಂಡು ರೈತರ ತರಂತ ವ್ಯವಸ್ಥೆ ಆಗುತ್ತಾ, ಆಫೀಸ್ ಕಾಯಂತ ವ್ಯವಸ್ಥೆ ಆಗುತ್ತಾ. ಆ ವ್ಯವಸ್ಥೆ ನೀವು ಮಾಡಬಾರ್ದು. ಈಗ ನಾವು ಸಿದ್ಧತೆ ಮಾಡ್ಕೊಂಡು ಮುಂಗಾರಿನ, ಆ ಮುಂಗಾರಿನ ಹಿಂಗಾರಿ ಸಿದ್ಧತೆ ಮಾಡ್ಕೊಂಡು ಹಿಂಗಾರಿ ಬಿತ್ತಕ್ಕೆ ಸಿದ್ಧತೆ ಮಾಡ್ಕೊಂಡಿವಿ. ಹಿಂಗಾರಿ ಬಿತ್ತನೆ ಮಾಡ್ಬೇಕಾದ್ರೆ ಈಗ ಸೀದಾ ನಮ್ಗೆ ಯೂರಿಯಾ ಗೊಬ್ಬರ ಬೇಕೇ ಬೇಕು. ಅದನ್ನ ಏನು ಮುಂಗಾರಿ ಹಾಳಾದಂತ ಹಿಂಗಾರಿನ ಹಾಳಾಗಂತ ವ್ಯವಸ್ಥೆಗೆ ಬಿಡ್ಬೇಡ್ರಿ ನೀವು. ಕೂಡಲೇ ನಮ್ಗೇನಿದ್ರೆ ಆ ಗೊಬ್ಬರ ನಾವು ಜಿಲ್ಲೆದಾಗ ಸ್ಟಾಕ್ ಹಾಕ್ಕೊಂಡು ಯಾವಾಗ ಹೋದ್ರು ರೈತರಿಗೆ ಎಷ್ಟು ಬೇಕು ಅಷ್ಟು ಗೊಬ್ಬರ ಸಿಕ್ಕಿರ್ಬೇಕು. ಆ ರೀತಿ ನೀವು ಸ್ಟಾಕ್ ಮಾಡ್ಕೊಳಂತ ವ್ಯವಸ್ಥೆನ ಇವತ್ತು ಸಚಿವರು ಹಾಗೂ ಮುಖ್ಯಮಂತ್ರಿ ಅವರು, ಇವತ್ತು ಸ್ಥಳೀಯ ಶಾಸಕರು, ನಾನು ಎಲ್ಲರಿಗೆ ಮನವಿ ಮಾಡ್ಕೊಂತೀನಿ. ಆಗ ನಿಮ್ಮನ್ನ ಕೇಳಲ್ದಾರ ನಾವು ಯಾರನ್ನ ಕೇಳೋಣ? ರೈತರು ನಿಮ್ ಕೇಳಬೇಕಾಗತ್ತ. ನೀವು ಅದನ್ನ ಮುಂಚಿತವಾಗಿ ಅದನ್ನ ವ್ಯವಸ್ಥೆ ಕೈಗೊಳ್ಬೇಕು. ಕೈಗೊಳ್ಳಲಿಲ್ಲ ಅಂದ್ರೆ ರೈತರು ಏನೈತಿ, ಈ ಹಿಂಗಾರಿನ ಮುಂಗಾರಿ ಹೆಂಗ ಅದು ಹಿಂಗಾರಿನ ಹಂಗ ಹಾಳಾಗಂತ ಕೈ ಬಿಡ್ಬೇಡ್ರಿ. ಏಟ್ ರೇಟ್ ಹಿಂಗಾರಿಯಾಗಾರ ಬಳಕೊಂಡು ರೈತರಿಗೆ ಬದುಕ್ಯಣಕ್ಕ ಒಂದು ಅವಕಾಶ ಕೊಡ್ರಿ ಅಂತ ಹೇಳಿ ನಾನು.
ಸಮಸ್ಯೆ ಏನಪ್ಪ ಅಂದ್ರೆ ಸರ್, ಈಗ ಹಿಂಗಾರು ಬಿತ್ತನೆ ನಾವು ಪ್ರಾರಂಭ ಮಾಡ್ತೀವಿ. ಇಂದ ಮುಂಗಾರಿಗೆ ಆದಂತ ಅನ್ಯಾಯ ನಮ್ಮ ರೈತರಿಗೆ ಆಗ್ಬಾರ್ದು. ಯಾಕಪ್ಪ ಅಂದ್ರೆ ನಮ್ಮ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಬಹಳ ಹೆಚ್ಚೈತೆ ಸರ್. ಈಗ ಏನಾಗೈತಪ್ಪ ಅಂದ್ರೆ ಈ ಗೊಬ್ಬರದ ಕೊರತೆ ನೀಗಿಸ್ಬೇಕು. ಯಾಕಂದ್ರೆ ಇನ್ನ 15 ದಿನದಲ್ಲಿ ನಾವು ಹಿಂಗಾರಿ ಹಂಗಾಮಿನ ಜೋಳ, ಗೋಧಿ, ಆಮೇಲೆ ಕಡ್ಲಿ ಬಿತ್ತನೆ ಮಾಡ್ತೀವಿ. ಹಂಗಾಗಿ ಇಲಾಖೆಗಳು ಏನ್ ಮಾಡ್ಬೇಕು, ಬೀಜ ಮತ್ತು ಯೂರಿಯಾ ಗೊಬ್ಬರನ ದಾಸ್ತಾನು ಮಾಡಿ ಇಟ್ಕೊಂಡು ನಮ್ಮ ರೈತರಿಗೆ ಯಾವಾಗ ಬೇಕಾದ್ರೂ ಸಿಕ್ಕಿರ್ಬೇಕು. ಯಾವುದೇ ನಾವು ಪಾಳ್ಯದಾಗ ನಿಂತ್ಕೊಂಡು ಅಲ್ಲಿ ನಿಂತ್ಕೊಂಡು ಇಲ್ಲಿ ನಿಂತ್ಕೊಂಡು ತಗೊಳಂತಾಗ ಆಗ್ಬಾರ್ದು. ಯಾಕಪ್ಪ ಅಂದ್ರೆ ಈಗ ನಾವು ಮೇಲ್ ಗೊಬ್ಬರ ಹಾಕಕ ಮೆಕ್ಕೆಜೋಳ ಮತ್ತು ಮೆಣಸಿ ಈರುಳ್ಳಿಗೆ ಗೊಬ್ಬರ ಸಿಗ್ಲಾರ್ದ ನಮ್ಮೆಲ್ಲ ಬೆಳೆ ಕೊಳತೋಗ್ಯಾವು. ಅದೇ ತರನಾಗಿ ಮುಂದೆ ಈಗ ಏನಾಗುತ್ತಪ್ಪ ಅಂದ್ರ ಹಿಂಗಾರಿ ಹಂಗಾಮಿನ ಬಿತ್ತನೆಗೂ ಕೂಡ ಈ ತರ ಆಗ್ಬಾರ್ದು ಅಂತಂದು ನಾವು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀವಿ ಸರ್. ನಮ್ಮ ಹೆಸರು ಯಲ್ಲಪ್ಪ ಎಚ್ ಬಾಬ್ರಿ ಸರ್.